ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ನಿಮ್ಮ SSLC ವಾರ್ಷಿಕ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸ್ತಾ ಇದ್ದೇನೆ. ಈ ಹಿಂದೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಪರಿಚಯಿಸಿದ್ದೆ. ಈ ದಿನದ ತರಗತಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2 ಪರಿಚಯಿಸ್ತೀನಿ. ನೋಡೋಣ ಹಾಗಿದ್ರೆ ಈ ದಿನದ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳಿರುತ್ತೆ, ಹಾಗೆ ನೀವು ಎಷ್ಟರ ಮಟ್ಟಿಗೆ ಸಿದ್ಧರಾಗಿದ್ದೀರಿ ಪರೀಕ್ಷೆಗೆ ಅಂತ ಹೇಳಿ ಪರೀಕ್ಷಿಸಿಕೊಳ್ಳೋ ಸಲುವಾಗಿ ನಾನು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೇನೆ. ನೀವು ಕಮೆಂಟ್ ಅಲ್ಲಿ ಅಥವಾ ಲೈವ್ ಚಾಟ್ ಅಲ್ಲಿ ಉತ್ತರಗಳನ್ನ ಹೇಳ್ತಾ ಹೋಗಿ, ಆಗ ನಿಮಗೆ ನೀವು ಏನ್ ಓದಿದೀರಾ ಅನ್ನೋದು ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ, ತಡ ಮಾಡದೆ SSLC ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ 2 ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಓಕೆ ವೀಕ್ಷಕರೇ, ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಈಗಾಗಲೇ ಡೀಟೇಲ್ ಆಗಿ ಹೇಳಿದ್ದೀನಿ, ಎಷ್ಟು ಮೇನ್ಗಳಿರುತ್ತೆ, ಎಷ್ಟು ಪ್ರಶ್ನೆಗಳಿರುತ್ತೆ, ಹಾಗೆ ಯಾವ ಮೇನಿಗೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿರ್ತಾರೆ ಮುಂತಾದ ವಿಚಾರಗಳ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಈಗ ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ನೀಡಲಾಗಿರ್ತಕ್ಕಂತಹ 4 ಆಯ್ಕೆಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳು ನಿಗದಿಪಡಿಸಿದ್ದಾರೆ. ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಇಲ್ಲಿರುತ್ತೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಗಳ ಸಂಖ್ಯೆ. Option A 10, option B 20, option C 5, option D 25. Kannada ವರ್ಣಮಾಲೆಯಲ್ಲಿರ್ತಕ್ಕಂತಹ ಅಲ್ಪ ಪ್ರಾಣ ಅಕ್ಷರಗಳ ಸಂಖ್ಯೆ. ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅಲ್ಪ ಪ್ರಾಣ ಅಕ್ಷರಗಳು ಅಂದ್ರೆ ಏನು? ಮೊದಲನೇದಾಗಿ ಅಲ್ಪ ಅಂದ್ರೆ ಏನು? ಕಡಿಮೆ. ಪ್ರಾಣ ಅಂತಂದ್ರೆ ಏನು? ಉಸಿರು. ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳನ್ನ ನಾವೇನಂತ ಹೇಳ್ತೀವಿ? ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗಿದ್ರೆ ಎಷ್ಟಿದೆ ಅಲ್ಪ ಪ್ರಾಣ ಅಕ್ಷರಗಳು? ವ್ಯಂಜನದಲ್ಲಿ 3 ವಿಧ: ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತೆ ಅನುನಾಸಿಕ. ಅದರಲ್ಲಿ ಅಲ್ಪ ಪ್ರಾಣ ಅಕ್ಷರಗಳು ಎಷ್ಟಿದೆ? ಎಸ್, ವೆರಿ ಗುಡ್, 10 ಸರಿಯಾದಂತಹ ಉತ್ತರ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವುಗಳನ್ನ ನಾವೇನಂತ ಹೇಳ್ತೀವಿ? ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ. ಒಟ್ಟು 10 ಅಕ್ಷರಗಳಿದೆ. ಫಸ್ಟ್ ಮೇನ್ ಮೊದಲನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು? ಆಪ್ಷನ್ ಕೂಡ ಇಲ್ಲಿ ನೀವು ಬರಿಬೇಕು. ಆಪ್ಷನ್ ಎ 10 ಸರಿಯಾದ ಉತ್ತರ. ನಂತರ ನೋಡಿ, ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತಿದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ. ಲೇಖನ ಚಿಹ್ನೆಗೆ ಸಂಬಂಧಿಸಿದಂತಹ ಪ್ರಶ್ನೆ. ಆಪ್ಷನ್ ಎ ಆವರಣ ಚಿಹ್ನೆ, ಆಪ್ಷನ್ ಬಿ ವಿವರಣಾತ್ಮಕ ಚಿಹ್ನೆ, ಆಪ್ಷನ್ ಸಿ ಉದ್ಧರಣ ಚಿಹ್ನೆ, ಆಪ್ಷನ್ ಡಿ ಭಾವಸೂಚಕ ಚಿಹ್ನೆ. ನೋಡಿ, ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದು ಎಂದು ತೋರಿಸುವ ಸಂದರ್ಭ. ಇಲ್ಲಿ ಕ್ವಶನ್ ಅಲ್ಲೇ ಆನ್ಸರ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಒಂದು ಅಭಿಪ್ರಾಯದ ವಿವರಣೆ ಮುಂದಿನ ತರ ಇದೆ ಅಂತ ಹೇಳುವಾಗ ಯಾವ ಸಿಂಬಲ್ ಬಳಸ್ತೀವಿ ನಾವು? ಎಸ್, ವೆರಿ ಗುಡ್, ವಿವರಣಾತ್ಮಕ ಚಿಹ್ನೆ. ಆಪ್ಷನ್ ಬಿ ವಿವರಣಾತ್ಮಕ ಚಿಹ್ನೆ. ನಂತರ ಮೂರನೇ ಪ್ರಶ್ನೆ, ಸಾಕ್ಷಿ ಮಾಡು ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸಾಕ್ಷಿ ಮಾಡು. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಕರ್ಮಧಾರೆಯ ಸಮಾಸ, ಆಪ್ಷನ್ ಸಿ ಕ್ರಿಯಾ ಸಮಾಸ, ಆಪ್ಷನ್ ಡಿ ಅಂಶಿ ಸಮಾಸ. ಸಾಕ್ಷಿ ಮಾಡು ಬಿಡಿಸಿ ಬರೆದಾಗ ಏನಾಗುತ್ತೆ? ಸಾಕ್ಷಿಯನ್ನು ಪ್ಲಸ್ ಮಾಡು, ಮಾಡು ಅಂತಕ್ಕಂತಹ ಕ್ರಿಯಾಪದ ಇಲ್ಲಿ ಬಂದಿದೆ. ಹಾಗೇನೆ ಅಪೂರ್ವ ಪದ ದ್ವಿತೀಯ ವಿಭಕ್ತಿಯಿಂದ ಕೂಡಿದೆ. ಹಾಗಾಗಿ ಡೌಟೇ ಬಿಡ, ಇದು ಯಾವ ಒಂದು ಸಮಾಸ? ಕ್ರಿಯಾ ಸಮಾಸ. ಕ್ರಿಯೆಯನ್ನ ತಿಳಿಸ್ತಾ ಇದೆ. ಮಾಡು ಅಂತಕ್ಕಂಥದ್ದು ಕ್ರಿಯಾಪದ ಅಲ್ವಾ? ಹಾಗಾಗಿ ಸಾಕ್ಷಿ ಮಾಡು ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಸಿ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ನಂತರ ನಾಲ್ಕನೇ ಮೇನ್, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಶ್ಚುತ್ವ ಸಂಧಿ, ಆಪ್ಷನ್ ಬಿ ಜಸ್ತ್ವ ಸಂಧಿ, ಆಪ್ಷನ್ ಸಿ ಗುಣಸಂಧಿ, ಆಪ್ಷನ್ ಡಿ ವೃದ್ಧಿ ಸಂಧಿ. ದಿಗಂತ, ದಿಕ್ ಪ್ಲಸ್ ಅಂತ ದಿಗಂತ. ಕ ಚ ಟ ತ ಪ ವ್ಯಂಜನಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಏನಂತ ಹೇಳ್ತೀವಿ? ಜಸ್ತ್ವ ಸಂಧಿ ಅಂತ ಹೇಳಿ ಕರಿತೀವಿ. ದಿಕ್ ಪ್ಲಸ್ ಅಂತ ಕೂಡ್ಸ್ ಬರ್ದಾಗ ದಿಗಂತ, ಕ ಬದಲು ಏನ್ ಬಂದಿದೆ ಇಲ್ಲಿ? ಗ ಬಂದಿದೆ. ಹಾಗಾಗಿ ದಿಗಂತ ಅಂತಕ್ಕಂಥದ್ದು ಜಸ್ತ್ವ ಸಂಧಿಗೆ ಉದಾಹರಣೆ. ಆಪ್ಷನ್ ಬಿ ಜಸ್ತ್ವ ಸಂಧಿ. ನಂತರ ಐದನೇ ಪ್ರಶ್ನೆ, ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ. Option A the, option B ವ, ಆಪ್ಷನ್ ಸಿ ಉತ್ತ, ಆಪ್ಷನ್ ಡಿ ಉವ. ಕಾಲಸೂಚಕ ಪ್ರತ್ಯಯಗಳನ್ನ ನೀವು ತಿಳ್ಕೊಂಡಿರ್ಬೇಕು. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಈ ಮೂರರ ಕಾಲಸೂಚಕ ಪ್ರತ್ಯಯಗಳೇನು? ವರ್ತಮಾನ ಕಾಲ ಅಂದ್ರೆ ಉತ್ತ ಅಂತ ಹೇಳಿ ಬರುತ್ತೆ, ಭೂತಕಾಲ ಅಂತ ಹೇಳಿದ್ರೆ ದ ಅಂತ ಹೇಳಿ ಬರುತ್ತೆ, ಇನ್ನ ಭವಿಷ್ಯತ್ ಕಾಲ ಅಂದ್ರೆ ವಾ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯ ಬರುತ್ತೆ. ಇಲ್ಲಿ ವರ್ತಮಾನ ಕಾಲ ಅಂತ ಹೇಳಿ ಕೇಳಿರೋದ್ರಿಂದ ಆಪ್ಷನ್ ಸಿ ಉತ್ತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನಂತರ ಫಸ್ಟ್ ಮೇನ್ನ ಕಡೆಯ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು? ಆಪ್ಷನ್ ಎ ಸಾಮಾನ್ಯ ವಾಕ್ಯ, ಆಪ್ಷನ್ ಬಿ ಸಂಯೋಜಿತ ವಾಕ್ಯ, ಆಪ್ಷನ್ ಸಿ ಮಿಶ್ರ ವಾಕ್ಯ, ಆಪ್ಷನ್ ಡಿ ವಿಶೇಷ ವಾಕ್ಯ. ವಾಕ್ಯದಲ್ಲಿ ಮೂರು ವಿಧ ಇದೆ, ಅದನ್ನ ನೆನ್ಪಿಟ್ಕೊಳ್ಳಿ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಇಲ್ಲಿ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇದ್ರೆ ಅದನ್ನ ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೀವಿ. ಟೆಕ್ಸ್ಟ್ ಬುಕ್ ಅಲ್ಲಿ ಪ್ರತಿಯೊಂದು ಲೆಸನ್ ಆದ್ಮೇಲೆ ಗ್ರಾಮರ್ ಇದೆ, ಅದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಅಲ್ಲಿ ನೀವು ಡೆಫಿನೇಷನ್ ಅನ್ನ ಕಲ್ತ್ರೆ ಗ್ರಾಮರ್ಗೆ ಆನ್ಸರ್ ಮಾಡೋದು ಹೆಲ್ಪ್ ಆಗುತ್ತೆ ನಿಮ್ಗೆ. ಸಂಯೋಜಿತ ವಾಕ್ಯ ಸರಿಯಾದ ಉತ್ತರ.
ಇನ್ನ ನಂತರ ನಾವು ಸೆಕೆಂಡ್ ಮೇನ್ ನೋಡ್ತಾ ಹೋಗೋಣ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಯ ಸಂಖ್ಯೆ ಹಾಗೆ ಮುಂದುವರಿತಾ ಹೋಗುತ್ತೆ. 7ನೇ ಪ್ರಶ್ನೆ ಈ ರೀತಿಯಾಗಿದೆ. ಹಾಲ್ ಜೇನು, ಹಾಲ್ ಜೇನು ಅಂತಕ್ಕಂಥದ್ದು ಜೋಡು ನುಡಿಯಾದ್ರೆ ಬೇಡ ಬೇಡ ಅನ್ನೋದು ಏನು ಅಂತ ಹೇಳಿ ಕೇಳಿದ್ದಾರೆ. ಬೇಡ ಬೇಡ ಎನ್ನುವುದು ದ್ವಿರುಕ್ತಿ. ಸೆಕೆಂಡ್ ಮೇನ್ 7ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಬೇಡ ಬೇಡ. ಬೇಡ ಬೇಡ ಅನ್ನೋದೇನು? ದ್ವಿರುಕ್ತಿ. ನಂತರ 8ನೇ ಪ್ರಶ್ನೆ, ದಿವಾನ. ದಿವಾನ ಎನ್ನುವುದು ಪರ್ಷಿಯನ್ ಭಾಷೆಯ ಪದ ಆದ್ರೆ ಸ್ಯಾನಿಟರಿ ಎನ್ನುವುದು ಯಾವ ಭಾಷೆಯಿಂದ ಬಂದಿರತಕ್ಕಂತಹ ಪದ ಅಂತ ಹೇಳಿ ಕೇಳಿದ್ದಾರೆ. ಸ್ಯಾನಿಟರಿ ಅಂತಕ್ಕಂಥದ್ದು ಗೆಸ್ ಮಾಡ್ತೀರಾ? Yes, very good. Sanitary ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯ ಪದ. ನಂತರ 9ನೇ ಪ್ರಶ್ನೆ, ಬಡತನ ಎನ್ನುವುದು ತದಿತಾಂತ ಭಾವನಾಮ ಆದ್ರೆ ಆಟ ಎನ್ನುವುದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಆಟ ಅಂತಕ್ಕಂಥದ್ದು ಕೃದಂತ ಭಾವನಾಮ ಆಗುತ್ತೆ. ಆಡು ಪ್ಲಸ್ ಟ ಸೇರ್ಬಿಟ್ಟು ಏನಾಗುತ್ತೆ ಇಲ್ಲಿ? ಆಟ ಆಗುತ್ತೆ. ಧಾತುಗಳ ಮೇಲೆ ಭಾವಾರ್ಥದಲ್ಲಿ ಕೃತ್ ಪ್ರತ್ಯಯಗಳು ಸೇರಿ ಅದು ಕೃದಂತ ಭಾವನಾಮ ಆಗುತ್ತೆ. ಇಗೆ, ಇಕೆ, ಗೆ ಈ ರೀತಿ ಟ, ತ, ಪ ಈ ರೀತಿ ಪದಗಳು ಸೇರ್ತಕ್ಕಂಥದ್ದು ಇಲ್ಲಿ ಕೃದಂತ ಭಾವನಾಮ. ಆಟ ಅಂತಕ್ಕಂಥದ್ದು ಏನು? ಕೃದಂತ ಭಾವನಾಮ. ನಂತರ 10ನೇ ಪ್ರಶ್ನೆ, ಅನ್ವಯ. ಅನ್ವಯ ಅಂದ್ರೆ ಆ ಒಂದು ಪದದ ಅರ್ಥ ವಂಶ ಅಂತ ಹೇಳಿ. ದೃಗು ಜಲ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ದೃಗು ಜಲ ಅಂತ ಹೇಳಿದ್ರೆ ಅಥವಾ ದೃಗ ಜಲ ಅಂತ ಹೇಳಿದ್ರೆ ಕಣ್ಣೀರು. ದೃಗು ಜಲ, ದೃಗು ಜಲ ಅಂದ್ರೆ ಏನು? ಕಣ್ಣೀರು. ಯಾವ ಪದ್ಯದಲ್ಲಿ ಬರುತ್ತೆ ಇದು? ಕೌರವೇಂದ್ರನ ಕೊಂದೆ ನೀನು. ನೆಕ್ಸ್ಟ್ ಥರ್ಡ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನ ಗಮನಿಸಿ. 11ನೇ ಪ್ರಶ್ನೆ, ಶಬರಿ ಗೀತ ನಾಟಕದ ಕರ್ತೃ ಯಾರು? ಶಬರಿ ಗೀತ ನಾಟಕದ ಕರ್ತೃ ಪು ತಿ ನ. ಇವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ಯ ನರಸಿಂಹಾಚಾರ್ಯ. ನಂತರ 12ನೇ ಪ್ರಶ್ನೆ, ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಮೂರ್ಖರ ಕಿವಿಗೆ ಉಪದೇಶ ನಾಟುವುದಿಲ್ಲ. ಪ್ರಶ್ನೆ 13, ವಿಶ್ವೇಶ್ವರಯ್ಯ ಅವರನ್ನ ದಿವಾನರಾಗಿ ನೇಮಿಸಿದವರು ಯಾರು? ವಿಶ್ವೇಶ್ವರಯ್ಯ ಅವರನ್ನ ದಿವಾನರಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಪ್ರಶ್ನೆ 14, ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಸುಕುಮಾರ ಸ್ವಾಮಿಗೆ ಸೆಟ್ಟಿ ಪಟ್ಟವನ್ನ ಕಟ್ಟಲಾಯಿತು. ನಂತರ ಪ್ರಶ್ನೆ 15, ಹಲಗಲಿ ಗ್ರಾಮ ಎಲ್ಲಿದೆ? ಹಲಗಲಿ ಗ್ರಾಮ ಇಂದಿನ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಅಂದು ಮುದೋಳ ಸಂಸ್ಥಾನದಲ್ಲಿ ಇತ್ತು ಹಲಗಲಿ ಗ್ರಾಮ, ಇವತ್ತು ಅದು ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಪ್ರಶ್ನೆ 16, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ದ್ರೋಣನು ತನ್ನ ಮಗನಾದಂತಹ ಅಶ್ವತ್ಥಾಮನೊಡನೆ ಯಾರ ಎಲ್ಲಿಗೆ ಬರ್ತಾನೆ? ಪರಶುರಾಮನ ಹತ್ರ ಬರ್ತಾನೆ. 17ನೇ ಪ್ರಶ್ನೆ, ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ? ಆನ್ಸರ್, ಪುಟ್ಟಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ನಂತರ ನೋಡಿ, ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು 10 ಪ್ರಶ್ನೆಗಳಿರುತ್ತೆ. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಅಂತ ಹೇಳಿದ್ರೆ 20 ಮಾರ್ಕ್ಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಯಾರು ಯಾವುದೇ ಪ್ರಶ್ನೆಯನ್ನ ಬಿಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟು ಉತ್ತರ ಗೊತ್ತಿದೆ, ಆ ಪಾಠದ ಬಗ್ಗೆ ಏನ್ ಗೊತ್ತಿದೆ ಅದನ್ನಾದ್ರೂ ಇಲ್ಲಿ ಬರೀರಿ ನೀವು. ಪ್ರಶ್ನೆ 18, ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಏನೆಂದು ಹೇಳಿದ್ದಾರೆ? ನೋಡಿ, ಇಲ್ಲಿ ನಾನು ಆನ್ಸರ್ನ ಹೇಳ್ತಾ ಹೋಗಲ್ಲ, ಯಾಕಂದ್ರೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ನಿಮ್ಮದೇ ಆಗಿರ್ತಕ್ಕಂತಹ ಸ್ವಂತ ವಾಕ್ಯಗಳನ್ನ ರಚನೆ ಮಾಡಿ ನೀವು ಉತ್ತರಗಳನ್ನ ಬರೀರಿ ಅಂತ ಹೇಳಿ ಹೇಳ್ತಾ, ನಂತರದ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು? ನಂತರ 20ನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನಸ್ಸಿನಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? 21ನೇ ಪ್ರಶ್ನೆ, ಧರ್ಮಾಧಿಕರಣರು ವಟವೃಕ್ಷಕ್ಕೆ ಏನು ಹೇಳಿದರು? 22ನೇ ಪ್ರಶ್ನೆ, ಹಸುರು ಸಕಲೇಂದ್ರಿಯಗಳನ್ನ ವ್ಯಾಪಿಸಿದೆ ಎಂಬುದನ್ನ ಕವಿ ಹೇಗೆ ವರ್ಣಿಸಿದ್ದಾರೆ? 23ನೇ ಪ್ರಶ್ನೆ, ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ನಂತರ ಪ್ರಶ್ನೆ 24, ರಾಜಕೀಯ ಸ್ವಾತಂತ್ರ್ಯದ ಮಹತ್ವ ಏನು? 25ನೇ ಪ್ರಶ್ನೆ, ಪೆರಿಯಾರ್ ಚಳುವಳಿಯಲ್ಲಿ ಇದ್ದಂತಹ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಇನ್ನು ನಂತರ 26ನೇ ಪ್ರಶ್ನೆ, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಇನ್ನು ನಂತರ ಕೊನೆ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗಿದ್ದವು? ಇಲ್ಲಿ ಯಾರಾದ್ರೂ ಗಮನಿಸಿದ್ರ? 2-3 ವಾಕ್ಯದಲ್ಲಿ ಪೂರಕ ಪಾಠದಿಂದನೇ 4 ಪ್ರಶ್ನೆಗಳನ್ನ ಕೇಳಿದ್ದಾರೆ. 4 2 8 ಅಂಕಗಳು. ಇನ್ನು ಒಂದು ವಾಕ್ಯದಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಈಸಿಯಾಗಿ 9 ಅಂಕಗಳನ್ನ ನೀವು ಪೂರಕ ಪಾಠದಿಂದ ಗಳಿಸ್ಕೋಬಹುದಾಗಿದೆ. ಹಾಗಾಗಿ ಪೂರಕ ಪಾಠನ ನೀವು ನೀಟಾಗಿ ಓದ್ಕೊಳ್ಳಿ. ನಂತರ 5ನೇ ಮೇನ್, ಕೆಳಗಿನ ಕವಿ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತೆ ಪ್ರಶಸ್ತಿಗಳನ್ನ ಕುರಿತು ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಇಬ್ಬರು ಕವಿಗಳ ಪರಿಚಯವನ್ನ ನೀವು ಮಾಡ್ಕೊಡ್ಬೇಕು. ವಾಕ್ಯದ ರೂಪದಲ್ಲೇ ಕವಿ ಪರಿಚಯವನ್ನ ನೀವು ಮಾಡ್ಕೊಡ್ಬೇಕಾಗತ್ತೆ. ಒಟ್ಟು 6 ಅಂಕಗಳು. ಮೊದಲನೇದಾಗಿ ವಿಕೃ ಗೋಕಾಕ್ ಅಂತ ಹೇಳಿಕೊಟ್ಟಿದ್ದಾರೆ. ನಂತರ ಕುಮಾರವ್ಯಾಸ, ಈ ಇಬ್ಬರು ಕವಿಗಳ ಪರಿಚಯವನ್ನ ಕೊಟ್ಟಿದ್ದಾರೆ. ವಿಕೃ ಗೋಕಾಕ್ ಇವರ ಪರಿಚಯವನ್ನ ನಾವು ನೋಡೋದಾದ್ರೆ ಕನ್ನಡದ ಹೆಸರಾಂತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ವಿಕೃ ಗೋಕಾಕ್ ಅಂದ್ರೆ ವಿನಾಯಕ ಕೃಷ್ಣ ಗೋಕಾಕ್ ಇವರು 1909ನೇ ಇಸ್ವಿನಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚನೆ ಮಾಡಿರ್ತಕ್ಕಂತಹ ಕೃತಿಗಳು ಅಂತ ಹೇಳಿದ್ರೆ ಸಮುದ್ರಗೀತೆ, ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ ಇನ್ನು ಮುಂತಾದವು. ಶ್ರೀಯುತರು ಸಾಹಿತ್ಯಕ್ಕೆ ಅಪಾರವಾದ ಸಾಧನೆಯನ್ನ, ಅಪಾರವಾದ ಕೊಡುಗೆಯನ್ನ ನೀಡಿರುವುದರಿಂದ ಇವರಿಗೆ ಅನೇಕ ಪ್ರಶಸ್ತಿಗಳು ಮತ್ತು ಬಹುಮಾನಗಳು ದೊರೆತಿದೆ. ಅವುಗಳಲ್ಲಿ ಪ್ರಮುಖವಾದವೆಂದರೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಾಕ್ಟರೇಟ್ ಪದವಿ, ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ, ಹಾಗೆ ಡಿಲಿಟ್ ಪದವಿ, ಜ್ಞಾನಪೀಠ ಪ್ರಶಸ್ತಿ, ಅದರ ಜೊತೆ ಭಾರತ ಸರ್ಕಾರ ನೀಡ್ತಕ್ಕಂತಹ ಪದ್ಮಶ್ರೀ ಪುರಸ್ಕಾರಕ್ಕೂ ಕೂಡ ಇವರು ಭಾಜನರಾಗಿದ್ದಾರೆ. ಇದಿಷ್ಟು ವಿಕೃ ಗೋಕಾಕ್ ಅವರ ಪರಿಚಯ. ನಂತರ ಕುಮಾರವ್ಯಾಸ ಇವರ ಪರಿಚಯವನ್ನ ನೋಡೋಣ. ಕುಮಾರವ್ಯಾಸ ಇವರ ಕಾಲ 1430. ಗದಗ ಪ್ರಾಂತ್ಯದ ಕೋಳಿವಾಡ ಎಂಬಲ್ಲಿ ಇವರು ಜನಿಸಿದರು. ಇವರು ಕರ್ನಾಟ ಭಾರತ ಕಥಾಮಂಜರಿ ಎನ್ನುವ ಒಂದು ಕಾವ್ಯವನ್ನ ರಚನೆ ಮಾಡಿದ್ದಾರೆ. ಇದನ್ನ ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂದು ಕರೆಯುತ್ತಾರೆ. ಇನ್ನ ಇವರಿಗೆ ಅಂದ್ರೆ ಕುಮಾರವ್ಯಾಸರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುವ ಬಿರುದು ಕೂಡ ಇತ್ತು. ನೋಡಿ, ಇಲ್ಲಿ ಹೊಸಗನ್ನಡದ ಕವಿಗಳಾದ್ರೆ ಪ್ರಶಸ್ತಿಗಳಿರುತ್ತೆ, ಹಳೆಗನ್ನಡದ ಕವಿಗಳಾದ್ರೆ ಅವ್ರಿಗೆ ಬಿರುದುಗಳಿರುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ ನೀವು. ಇನ್ನು ನಂತರ ಮುಂದುವರೆದು ನೋಡ್ತಾ ಹೋಗೋಣ ಆರನೇ ಮೇನಲ್ಲಿ ಏನಿದೆ ಅಂತ ಹೇಳಿ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗ ಮಾಡಿ ಆ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೌರವೇಂದ್ರನ ಕೊಂದೆ ನೀನು ಪದ್ಯವನ್ನ ಕೊಟ್ಟಿದ್ದಾರೆ. ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣ, ಅದಿರಲಿ ಮಾದ್ರ ಮಾಗದ ಯಾದವಾದಿಗಳು. ಕೌರವೇಂದ್ರನ ಕೊಂದೆ ನೀನು ಅಂತ ಹೇಳಿದ್ರೆ ಈಗಾಗಲೇ ಸುಮಾರು ಸರಿ ಪ್ರಾಕ್ಟೀಸ್ ಮಾಡಿರ್ತೀರಾ ನೀವು, ಬಾಮಿನಿ ಷಟ್ಪದಿ ಬರುತ್ತೆ. ಹಾಗಾಗಿ ಈಗ ನಾನು ಪದ್ಯವನ್ನ ಬೋರ್ಡ್ ಮೇಲೆ ಹಾಕ್ತೀನಿ. ಹಾಕ್ಬಿಟ್ಟು ಯಾವ ರೀತಿ ಪ್ರಸ್ತಾರವನ್ನ ಹಾಕೋದು ಅಂತ ಹೇಳಿ ನೋಡೋಣ. ಓಕೆ, ಪದ್ಯವನ್ನ ಈಗ ಬರಿತೀನಿ ನೋಡಿ. ಸಿಕ್ಸ್ತ್ ಮೇನ್, ಎಡದ ಮೈಯಲಿ ಕೌರವೇಂದ್ರರ ಗಡಣ, ಎಡದ ಮೈಯಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣ, ಗಡಣವಿದಿರಲಿ ಮಾದ್ರ ಮಾಗದ ಯಾದವಾದಿಗಳು ಯಾದವಾದಿಗಳು.
ನೋಡಿ, ಪದ್ಯವನ್ನ ಯಾವಾಗ್ಲೂ ಕೂಡ ಪೆನ್ನಲ್ಲಿ ಬರ್ಕೊಳ್ಳಿ, ಲೈನ್ ಬಿಟ್ ಲೈನ್ ಬರ್ಕೊಳ್ಳಿ. ಹಾಗೆ ಒಂದು ಅಕ್ಷರ ಇನ್ನೊಂದು ಅಕ್ಷರದ ನಡುವೆ ಸ್ವಲ್ಪ ಗ್ಯಾಪ್ ಇರಲಿ. ಇದಾದ ನಂತರ ಪದ್ಯವನ್ನ ಬರ್ಕೊಂಡ್ಮೇಲೆ ಒಂದ್ಸರಿ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನ ಗಮನಿಸಿ ನೀಟಾಗಿ ಪದ್ಯವನ್ನ ಹಾಕೊಂಡಿದ್ದೀರಾ ಅಂತ ಹೇಳಿ. ಅದಾದ್ಮೇಲೆ ನೀವು ಯಾವ ಪದ್ಯ ಅಂತ ಹೇಗೆ ಕಂಡುಹಿಡಿತೀರಾ? 2 ಸಾಲ ಏನೋ ಕೊಟ್ಟಿದ್ರೆ ಕಂದ ಪದ್ಯ ಅಂತ ಕಂಡುಹಿಡಿತೀರಾ. ಆದ್ರೆ 3 ಸಾಲ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಭಾಮಿನಿ ಷಟ್ಪದಿನ, ವಾರ್ಧಕ ಷಟ್ಪದಿನ ಕನ್ಫ್ಯೂಸ್ ಆಗುತ್ತೆ. ಆಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಆ ಪ್ರಸ್ತಾರವನ್ನ ಹಾಕಿ ಎ ಡ ದ ಮೈ ಅಂತ ಇದೆ, ಇದು ಒತ್ತಕ್ಷರ ಅಲ್ಲ. ಮತ್ತೆ ಮ್ಯಾಮ್ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತಲ್ವಾ ಅನ್ಬೇಡಿ, ಮೈ ಅಲ್ಲ, ಐ ಮತ್ತೆ ಔ ಸಹಿತ ಅಕ್ಷರಗಳಿಗೆ ನಾವು ಗುರುವನ್ನ ಹಾಕ್ತೀವಿ. ಮೈಯಲ್ಲಿ ಕೌ, ಕೌ ಅಂತ ಇದೆ ನೋಡಿ, ಔ ಸಹಿತ ಅಕ್ಷರ ಕೌರವೇಂದ್ರರ. ಇವಾಗ ಎಣ್ಸೋಣ ಎಷ್ಟಿದೆ ಅಂತ ಹೇಳಿ. 1 2 3 4 5 6 7 8 9 10 11 12 13 14. ಭಾಮಿನಿ ಷಟ್ಪದಿನಲ್ಲಿ ಆ ಮೊದಲನೇ ಸಾಲಿನಲ್ಲಿ 14 ಮಾತ್ರೆ ಬರುತ್ತೆ, ಹಾಗಾಗಿ ಇದು ಸರಿಯಾಗಿದೆ. 3 4 3 4, ಒಟ್ಟು ಎಷ್ಟಾಯ್ತು? 14 ಮಾತ್ರೆಗಳು. ನಂತರ ಸೆಕೆಂಡ್ ಲೈನ್ ನೋಡಿ, ಗಡಣ ಗಡಣ ಬಲದಲ್ಲಿ ಪಾಂಡು ಪಾಂಡು ತ ನ ಯ ರ. 3 4 3 4. ಇಲ್ಲಿ ಅಕ್ಷರದ ಪಕ್ಕ ಅನುಸ್ವಾರ ಇರೋದ್ರಿಂದ ಗುರು ಹಾಕಿದೀನಿ. 3 4 3 4, ಟೋಟಲು 14 ಮಾತ್ರೆಗಳು. ಯಾರಿಗಾದ್ರೂ ಪ್ರಸ್ತಾರ ಹಾಕೋದು ಬರಲ್ಲ ಅಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ಒಂದು ವಿಡಿಯೋ ಇದೆ, ಬೇಸಿಕ್ ಇಂದ ಕೂಡ ಹೇಳ್ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು ಕಲ್ತ್ಕೋಬಹುದಾಗಿದೆ. ನೆಕ್ಸ್ಟ್ ಗಡಣ ವಿಧಿರಲಿ, ಗ ಡ ಣ ವಿ ದ ರ ಲಿ ಮಾದ್ರ ಮಾ ದ್ರ ಮಾ ಗ ದ ಯಾ the ವ ದಿ ಗ ಳು. ಭಾಮಿನಿ ಮತ್ತೆ ವಾರ್ಧಕ ಷಟ್ಪದಿನಲ್ಲಿ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಅದು ಲಘು ಆಗಿದ್ರು ನಾವೇನಂತ ಪರಿಗಣಿಸ್ಬೇಕು, ಅದನ್ನ ಗುರು ಅಂತ ಹೇಳಿ ಪರಿಗಣಿಸ್ಬೇಕು. ನೋಡೋಣ ಎಷ್ಟು ಮಾತ್ರೆಗಳು ಬರುತ್ತೆ ಅಂತ ಹೇಳಿ. 3 4 3 7 8 9 10 11 12 13 14 15 16 17 18 19 20 21 ಅಲ್ವಾ, 22 23 ಸರಿಯಾಗಿದೆ. ಇವಾಗ ವಿಭಾಗ ಮಾಡೋಣ. 3 4 3 4 3 4, ಕೊನೆಗೆ 2. ಅಲ್ಲಿಗೆ ಎಷ್ಟಾಯ್ತು? ಇಲ್ಲಿ ತನಕ ಸೇರ್ಬಿಟ್ಟು 21 ಮಾತ್ರೆ ಆಗುತ್ತೆ. 21 + 2 ಅಂತ ಹೇಳಿದ್ರೆ 23 ಮಾತ್ರೆಗಳು. ಯಾವ ಷಟ್ಪದಿ ಇದು? ಎಸ್, ವೆರಿ ಗುಡ್, ಇದು ಭಾಮಿನಿ ಷಟ್ಪದಿ ಆಗಿದೆ. ಈ ತರನಾದ್ರೂ ಬರಿಬೋದು, ಇಲ್ಲ ಎಕ್ಸ್ಪ್ಲೈನ್ ಮಾಡಿ ಬರಿತೀನಿ ನಾನು ಅಂದ್ರೆ ಆ ತರನಾದ್ರೂ ಬರಿಬೋದು. ಮೊದಲನೇ ಸಾಲಿನಲ್ಲಿ 14 ಮಾತ್ರೆ ಇದೆ, ಎರಡನೇ ಸಾಲಿನಲ್ಲಿ 14 ಮಾತ್ರೆ ಇದೆ, ಆ ತರ ಬೇಕಿದ್ರೆ ನೀವು ಬರಿಬೋದು ಡೀಟೇಲ್ ಆಗಿ. ಭಾಮಿನಿ ಷಟ್ಪದಿ.
ಓಕೆನಾ? ನೋಡಿ, ಈ ರೀತಿ ನೀಟಾಗಿ ಪ್ರಸ್ತಾರವನ್ನ ಹಾಕಿ ವಿಭಾಗ ಮಾಡಿದ್ರೆ ನಿಮ್ಗೆ ಪೂರ್ಣ ಅಂಕಗಳು ಸಿಗುತ್ತೆ. ಇನ್ನು ನೆಕ್ಸ್ಟ್ ಮೇನ್ ನೋಡಿ, ಸೆವೆಂತ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಗಮನಿಸಿ ನೀಟಾಗಿ. ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನ ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಮೊದಲನೇದಾಗಿ ಕೊಟ್ಟಿರ್ತಕ್ಕಂತಹ ವಾಕ್ಯವನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಒಂದು ಸರೋವರದ ಹೆಸರನ್ನ ಕೊಟ್ಟಿದ್ದಾರೆ. ಆ ಸರೋವರ ಯಾವುದು ಅಂತ ಹೇಳಿದ್ರೆ ಅಚ್ಚೋದ ಸರೋವರ ಅಂತ ಹೇಳಿ. ಆ ಅಚ್ಚೋದ ಸರೋವರ ಕವಿಯ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ತ್ರೈಲೋಕ್ಯ ಲಕ್ಷ್ಮಿ, ಆ ಲಕ್ಷ್ಮೀ ದೇವಿ ಏನಿದ್ದಾಳಲ್ವಾ, ಆಕೆ ತನ್ನ ಸೌಂದರ್ಯವನ್ನ ನೋಡ್ಕೊಳ್ಳೋ ಸಲುವಾಗಿ ಮಾಡಿಟ್ಟಂತಹ ಒಂದು ಕನ್ನಡಿ. ಅದು ಎಂತಹ ಕನ್ನಡಿ? ರತ್ನದ ಕನ್ನಡಿ ತರ ಇಲ್ಲಿ ಯಾರಿಗೆ ಕಾಣಿಸ್ತಾ ಇದೆ? ಕವಿಗೆ ಕಾಣಿಸ್ತಾ ಇದೆ. ಅಂದ್ರೆ ಕವಿಯ ಕಲ್ಪನೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರುತ್ತೆ. ಸಾಮಾನ್ಯವಾಗಿ ನಾನು ಹೇಳ್ತಿರ್ತೀನಿ ಯಾವಾಗ್ಲೂ ನಿಮ್ಗೆ ಪರೀಕ್ಷೆನಲ್ಲಿ ಕೊಡೋದು ಉಪಮಾಲಂಕಾರ, ರೂಪಕಾಲಂಕಾರನೇ ಹೆಚ್ಚಾಗಿ ಅಂತ ಹೇಳಿ. ಆದ್ರೆ ಹಂಗಂತ ನಾವು ಅದೆರಡೇ ಕಲಿಯೋಕ್ಕಾಗಲ್ಲ ಮಕ್ಳೇ, ಎಲ್ಲವನ್ನ ಕೂಡ ಕಲ್ತಿರ್ಬೇಕು. ಯಾರಿಗೊತ್ತು ಬೇರೆಯವ್ರು ಕೊಟ್ಟರು ಕೊಡೋ ಸಾಧ್ಯತೆಗಳು ಇರುತ್ತೆ ಅಲ್ವಾ? ಹಾಗಾಗಿ ಇದು ಕವಿಯ ಕಲ್ಪನೆಯನ್ನ ಇಲ್ಲಿ ತೋರಿಸಿರೋದ್ರಿಂದ ಇದು ಉತ್ಪ್ರೇಕ್ಷ ಅಲಂಕಾರ ಆಗುತ್ತೆ. ಇಲ್ಲಿ ಉಪಮೇಯ ಯಾವುದು ಅಂತ ಹೇಳಿದ್ರೆ ಅಚ್ಚೋದ ಸರೋವರ. ಉಪಮಾನ ಯಾವುದು ಅಂದ್ರೆ ರನ್ನ ಗನ್ನಡಿ. ಸಮನ್ವಯದಲ್ಲಿ ಏನ್ ಬರಿಬೇಕು ಅಂತ ಹೇಳಿದ್ರೆ ಅಚ್ಚೋದ ಸರೋವರವನ್ನ ಇಲ್ಲಿ ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಕಲ್ಪಿಸಲಾಗಿದೆ ಅಥವಾ ಉತ್ಪ್ರೇಕ್ಷಿಸಲಾಗಿದೆ. ಹಾಗಾಗಿ ಇದು ಎಂತಹ ಅಲಂಕಾರ? ಉತ್ಪ್ರೇಕ್ಷ ಅಲಂಕಾರ. ಉತ್ಪ್ರೇಕ್ಷ ಅಲಂಕಾರದ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ ಉಪಮೇಯ ಅಥವಾ ಉಪಮಾನ ಕವಿ ಕಲ್ಪಿತ ಆಗಿರೋದನ್ನೇ ನಾವು ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿ ಕರಿತೀವಿ. ಇದಿಷ್ಟು ಅಲಂಕಾರಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಹಾಗೆ ತುಂಬಾ ಮಕ್ಕಳು ಅಲಂಕಾರದ ಲಕ್ಷಣವನ್ನ ಬರೆಯೋದಿಲ್ಲ, ನೀವು ಹಾಗೆ ಮಾಡ್ಬೇಡಿ. ಲಕ್ಷಣಕ್ಕೂ ಕೂಡ ಒಂದು ಅಂಕ ಇರುತ್ತೆ, ಹಾಗಾಗಿ ಲಕ್ಷಣವನ್ನ ಕಂಪಲ್ಸರಿ ಬರೀಬೇಕಾಗುತ್ತೆ. ಇನ್ನು ನಂತರದ ಎಂಟನೇ ಮೇನ್, ಈ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ 3 ಅಂಕಗಳಿಗೆ. ಕೈ ಕೆಸರಾದರೆ ಬಾಯಿ ಮೊಸರು, ಅಂದ್ರೆ ನಾವು ಕಷ್ಟಪಟ್ಟು ದುಡಿದ್ವಿ ಅಂತ ಹೇಳಿದ್ರೆ ನಾವು ಆರಾಮಾಗಿ ಕುತ್ಕೊಂಡು ತಿನ್ಬೋದು, ಹೊಟ್ಟೆ ತುಂಬಾ ತಿನ್ಬೋದು ಅನ್ನೋ ಅರ್ಥವನ್ನ ಸೂಚಿಸ್ತಕ್ಕಂಥದ್ದು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅಂದ್ರೆ ಯಾವುದೋ ಒಂದು ಕೆಲಸವನ್ನ ನಾವು ಮಾಡೋದಕ್ಕೆ ಹೆಚ್ಚು ಸಮಯವನ್ನ ತಗೊಳ್ತೀವಿ, ಆದ್ರೆ ಅದನ್ನ ಹಾಳು ಮಾಡೋದಕ್ಕೆ ಸ್ವಲ್ಪ ಸಮಯ ಸಾಕು ಅನ್ನೋದನ್ನ ಈ ಒಂದು ಗಾದೆ ಹೇಳುತ್ತೆ. ಗಾದೆಯನ್ನ ವಿಸ್ತರಿಸಿ ಬರೆಯೋದಕ್ಕಿಂತ ಮುಂಚೆ ಗಾದೆಯ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನ ನೀವು ಬರಿಬೇಕಾಗತ್ತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅಂತಕ್ಕಂಥ ಮಾತಿದೆ. ಗಾದೆಗಳು ನಮ್ಮ ಜನಪದರ ಅನುಭವದ ಮಾತುಗಳಾಗಿದೆ. ಹಾಗೆ ಗಾದೆಗಳು ನೋಡೋದಕ್ಕೆ ವಾಮನನ ರೂಪವನ್ನ ಹೊಂದಿದ್ರು ಕೂಡ ಆ ತ್ರಿವಿಕ್ರಮ ಅರ್ಥವನ್ನ ಸಾರುತ್ತೆ. ಈ ರೀತಿ ಬರೆದ್ಬಿಟ್ಟು ಆ ಗಾದೆಯ ವಿವರಣೆಯನ್ನ ಬರಿಬೇಕು. ಅದಕ್ಕೆ ಏನಾದ್ರೂ ಒಂದು ಎಕ್ಸಾಂಪಲ್ ಅನ್ನ ಕೊಡ್ಬೇಕು. ಅದಾದ್ಮೇಲೆ ಉಪಸಂಹಾರವನ್ನ ಬರೀಬೇಕು. ಇನ್ನು ನಂತರದ ಮೇನ್ ನೋಡಿ, 9ನೇ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. 6 ಸಂದರ್ಭ ಇರುತ್ತೆ. 6 ಮೂರ್ಲೆ 18, ಒಂದ್ ಸಂದರ್ಭಕ್ಕೆ 3 ಅಂಕ, ಆಯ್ಕೆಗೊಂದಂಕ, ಸಂದರ್ಭಕ್ಕೊಂದಂಕ, ಸ್ವಾರಸ್ಯಕ್ಕೆ ಒಂದಂಕ. ಆಯ್ಕೆನಲ್ಲಿ ಏನ್ ಬರೀಬೇಕು? ಆ ಒಂದು ಪಾಠವನ್ನ ಯಾರು ಬರ್ದಿದ್ದಾರೆ, ಯಾವ ಪಾಠ ಅದು, ಹಾಗೆ ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ, ಇದನ್ನ ಬರೀಬೇಕಾಗತ್ತೆ. 33ನೇ ಸಂದರ್ಭದ ವಾಕ್ಯ ಈ ರೀತಿಯಾಗಿದೆ. ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಯಾವ ಪಾಠ? ಎಸ್, ವೆರಿ ಗುಡ್, ಶಬರಿ ಪಾಠದ್ದು, ಪೂತಿ ನರಸಿಂಹಾಚಾರ್ಯವರು ಬರ್ದಿರೋದು. ಶಬರಿ ಹೇಳ್ತಕ್ಕಂಥ ಮಾತು ಇದಾಗಿದೆ. 34ನೇ ಪ್ರಶ್ನೆ, ದುಡ್ಡು ದುರಭಿಮಾನದ ತವರು, ಶುಕನಾಸನ ಉಪದೇಶ, ಬನ್ನಂಜೆ ಗೋವಿಂದಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. 35ನೇ ವಾಕ್ಯ, ಆವಂತಿ ಸುಕುಮಾರನೆಂದು ಪಸರನಿಟ್ಟಂ, ಸುಕುಮಾರ ಸ್ವಾಮಿಯ ಕತೆ, ಶಿವಕೋಟ್ಯಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ವೃಷಭಾಂಕ ದೇವ ಸುಕುಮಾರನಿಗೆ ಆವಂತಿ ಸುಕುಮಾರ ಅಂತ ಹೇಳಿ ಹೆಸರನ್ನ ಇಡ್ತಕ್ಕಂಥದ್ದು ಪಠ್ಯದಲ್ಲಿ ಕೊನೆಯಲ್ಲಿ ಬರುತ್ತೆ. ಇನ್ನು 36ನೇ ಪ್ರಶ್ನೆ, ಜೀವ ಸತ್ತು ಹೋಗುವುದು ಗೊತ್ತಾ, ಹಲಗಲಿ ಬೇಡರು, ಗದಗಿ ಮಠ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ 37ನೇ ವಾಕ್ಯ, ಬೇರೆ ಬಣ್ಣವನೇ ಕಾಣೆ, ಹಸಿರು ಪದ್ಯದ್ದು ಕುವೆಂಪು ರಚನೆ ಮಾಡಿರ್ತಕ್ಕಂಥದ್ದು. ನಂತರ 38ನೇ ವಾಕ್ಯ, 38ನೇ ಪ್ರಶ್ನೆ, ವಿದ್ಯಾಧನಮೇ ಧನಮಪ್ಪುದು, ಕೆಮ್ಮನೆ ಮೀಸೆ ಹೊತ್ತನೆ ಪದ್ಯ, ಪಂಪ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಆ ವಿದ್ಯಾಧನಮೇ ಧನಮಪ್ಪುದು ಅಂತಕ್ಕಂತಹ ಮಾತನ್ನ ದ್ರೋಣ ಹೇಳ್ತಕ್ಕಂಥದ್ದು. ಇನ್ನು ನಂತರ 10ನೇ ಮೇನ್, ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪದ್ಯ ಈ ರೀತಿಯಾಗಿದೆ. ಯಾವುದು ಚಲಮನೆ ಮೆರವೆಂ ಪದ್ಯವನ್ನ ಇಲ್ಲಿ ಕೊಟ್ಟಿದ್ದಾರೆ. ಒಂದೇ ಪದ್ಯದ 2 ಪ್ಯಾರವನ್ನ ಕೊಟ್ಟಿರ್ತಾರೆ. ನಿಮಗೆ ತುಂಬಾ ಚೆನ್ನಾಗಿ ಯಾವ್ದು ಬರುತ್ತೋ ಅದನ್ನ ನೀವು ಬರೀರಿ. ಇಲ್ಲಿ ನೆಲ ಕಿರಿವೆನೆಂದು ಬಗೆದಿರೆ ಛಲ ಕಿರಿವೆಂ, ಪಾಂಡು ಸುತರೊಳಿ ನೆಲನಿದು ಪಾಳ್ನೆಲ ನೆನಗೆ, ದಿನಪಸುತ ನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪ್ಪೆನೆ ಅನ್ನೋದು ಒಂದ್ ಪದ್ಯ. ಮತ್ತೊಂದು ಪದ್ಯ, ಪುಟ್ಟಿದ ನೂರ್ವರಂ ಒಡ ಹುಟ್ಟಿದ ನೂರ್ವರಂ ಎದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದೊಳ್ದುದು, ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲಮನೆ ಮೆರೆವೆಂ. ಇನ್ನ ನಂತರ ನೋಡಿ ಇಲ್ಲಿ ಇನ್ನೊಂದು ಗಮನಿಸಿ, ಪದ್ಯವನ್ನ ಬರೆಯೋದಕ್ಕಿಂತ ಮುಂಚೆ ಅದು ಯಾವ ಪದ್ಯ, ಅದನ್ನ ರಚನೆ ಮಾಡಿರೋದು ಯಾರು ಅಂತ ಹೇಳಿ ಬರೆದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಎಫೆಕ್ಟಿವ್ ಆಗಿ ಕೂಡ ಇರುತ್ತೆ ಅಂತ ಹೇಳಿ ಹೇಳ್ತಾ 11ನೇ ಮೇನ್, ಕೆಳಗಿನ ಪದ್ಯವನ್ನ ಓದ್ಕೊಂಡು ಅರ್ಥ ಮಾಡ್ಕೊಂಡು ಅಡಕವಾಗಿರೋ ಸಾರಾಂಶವನ್ನ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಬೆಳ್ಳಿಯ ಹಳ್ಳಿಯ ಮೇರಿಯ ಮೇರಿ, ತಿಂಗಳು ನೂರಿನ ನೀರನ್ನು ಹೀರಿ, ಆಡಲು ಹಾಡಲು ತಾ ಹಾರಾಡಲು, ಮಂಗಳ ಲೋಕದ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ದರಾ ಬೇಂದ್ರೆ ಅವರು ರಚನೆ ಮಾಡಿರ್ತಕ್ಕಂಥ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯ ಇದು. ಈ ಒಂದು ಪದ್ಯದ ಅರ್ಥ ಏನು, ಹಾಗೆ ಇಲ್ಲಿ ಇರ್ತಕ್ಕಂತಹ ಮೌಲ್ಯ ಏನು ಅನ್ನೋದನ್ನ ನೀವು ಬರಿಬೇಕಾಗತ್ತೆ 4 ಅಂಕಗಳಿಗೆ. ಇನ್ನು ನಂತರ 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಪ್ರಶ್ನೆ ಈ ರೀತಿಯಾಗಿದೆ. 41ನೇ ಪ್ರಶ್ನೆ, ವೃಕ್ಷ ಸಾಕ್ಷಿ ಪಾಠದಲ್ಲಿ ನೀವು ಮೆಚ್ಚತಕ್ಕಂತಹ ಪಾತ್ರ ಯಾವುದು, ಏಕೆ? ಇನ್ನು ನಂತರ ದುಷ್ಟ ಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣ ಆದಂತಹ ಬಗೆಯನ್ನ ವಿವರಿಸಿ ಅಂತ ತಿಳ್ಕೊಟ್ಟಿದ್ದಾರೆ. ಇದೆರಡರಲ್ಲಿ ಯಾವ್ದಾದ್ರು ಒಂದು ಬರೀರಿ. ಇನ್ನು ನಂತರ 42ನೇ ಪ್ರಶ್ನೆ, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಶಿವರುದ್ರಪ್ಪನವರ ಆಶಯ ಅಂತ ಹೇಳಿ ಒಂದು ಪ್ರಶ್ನೆ ಇದೆ. ಇನ್ನೊಂದು ಪ್ರಶ್ನೆ, ಸಂಕಲ್ಪ ಮತ್ತೆ ಅನುಷ್ಠಾನದ ಬಗ್ಗೆ ಶಿವರುದ್ರಪ್ಪನವರ ಆಶಯ ಏನು ಅಂತ ಹೇಳಿ ಕೇಳಿದ್ದಾರೆ. ಒಂದು ಪ್ರಶ್ನೆಗೆ 4 ಅಂಕ ಇರುತ್ತೆ. ನೀಟಾಗಿ ಗಮನ ಇಟ್ಕೊಂಡು ಬರೀರಿ ಅಂತ ಹೇಳಿ ಹೇಳ್ತಾ, ಇನ್ನು ನೆಕ್ಸ್ಟ್ ನೋಡಿ, ಅಪಠಿತ ಗದ್ಯ ಇದೆ. 13ನೇ ಮೇನ್, ಕೆಳಗಿನ ಗದ್ಯ ಭಾಗವನ್ನ ಓದ್ಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಪ್ಯಾರಾಗ್ರಾಫ್ ನ ಓದಿದ್ಮೇಲೆ 2 ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರ್ ಮಾಡಿ. ಪ್ಯಾರಾಗ್ರಾಫ್ ಎಲ್ಲ ಇರುತ್ತೆ ಆನ್ಸರು. ಒಂದು ಕ್ವಶನ್ಗೆ ಬಂದ್ಬಿಟ್ಟು 2 ಮಾರ್ಕ್ಸ್ ಇರುತ್ತೆ, ಟೋಟಲ್ ಆಗಿ 4 ಮಾರ್ಕ್ಸ್. ಇದನ್ನ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಯಾವ್ದಾದ್ರು ಬೇಕಿದ್ರೆ ಪ್ಯಾರಾಗ್ರಾಫ್ ಕೊಡ್ಬೋದು. ಯಾವ್ದೇ ಕೊಟ್ರು ನೀವೇ ಅಲ್ಲಿ ಓದಿ ಅದನ್ನ ಅರ್ಥ ಮಾಡ್ಕೊಂಡು ಆನ್ಸರ್ ಅನ್ನ ಮಾಡ್ಬೇಕಾಗಿರುತ್ತೆ ಅಲ್ವಾ. ಇನ್ನ ನೆಕ್ಸ್ಟ್ 14ನೇ ಮೇನ್, ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಪತ್ರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಟಾಪಿಕ್ ಈ ರೀತಿಯಾಗಿದೆ. ನಿಮ್ಮನ್ನ ವಿಜಯಪುರದ ವಿವೇಕಾನಂದ ಪ್ರೌಢಶಾಲೆಯ ಸಾನ್ವಿ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವದ ವರದಿಯನ್ನ ಪ್ರಕಟಿಸುವಂತೆ ಕೋರಿ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ಸಂಪಾದಕರಿಗೆ ಮನವಿ ಪತ್ರ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿರ್ತಕ್ಕಂತಹ ರಿಪಬ್ಲಿಕ್ ಡೇ ಹೇಗಿತ್ತು ಅದನ್ನ ನ್ಯೂಸ್ ಪೇಪರ್ ಅಲ್ಲಿ ಪಬ್ಲಿಷ್ ಮಾಡಿ ಅಂತ ಹೇಳ್ಬಿಟ್ಟು ಸಂಯುಕ್ತ ಕರ್ನಾಟಕ ಪೇಪರ್ನ ಸಂಪಾದಕರಿಗೆ ಪತ್ರವನ್ನ ಬರೀತಕ್ಕಂಥದ್ದು. ಇನ್ನೊಂದು ಪತ್ರ ಏನಂತ ಹೇಳಿದ್ರೆ, ನಿಮ್ಮನ್ನ ಬಳ್ಳಾರಿಯ ಸರ್ಕಾರಿ ಪ್ರೌಢಶಾಲೆಯ ಸಾಗರ ಅಂತ ಹೇಳಿ ಅನ್ಕೊಂಡು ನಿಮ್ಮ ಶಾಲೆಯಲ್ಲಿ ಕೈಗೊಂಡಂತಹ ಶೈಕ್ಷಣಿಕ ಪ್ರವಾಸ ಅಂದ್ರೆ ಸ್ಕೂಲ್ ಟ್ರಿಪ್ ಇರುತ್ತಲ್ವಾ, ಅದರ ಎಕ್ಸ್ಪೀರಿಯನ್ಸ್ ನ ವಿವರಿಸಿ ಕೊಪ್ಪಳದಲ್ಲಿ ವಾಸವಾಗಿರ್ತಕ್ಕಂತಹ, ಕೊಪ್ಪಳದ ಭಾಗ್ಯನಗರದಲ್ಲಿ ವಾಸವಾಗಿರ್ತಕ್ಕಂತಹ ರವಿ ಅನ್ನೋ ನಿಮ್ಮ ತಂದೆಗೆ ಪತ್ರವನ್ನ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪತ್ರಲೇಖನಕ್ಕೂ ಅಷ್ಟೇ ಅಂಕಗಳು ವಿಭಾಗ ಆಗಿರುತ್ತೆ. ಇಲ್ಲಿ ಪತ್ರದಲ್ಲಿ ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಯಾವ ರೀತಿ ಬರೀತೀರಾ, ವಿಷಯದ ವಿವರಣೆ ಹೇಗಿರುತ್ತೆ, ಟೋಟಲ್ ಪ್ರೆಸೆಂಟೇಶನ್ ಹೇಗಿರುತ್ತೆ, ಇದೆಲ್ಲಕ್ಕೂ ಅಂಕಗಳಿರುತ್ತೆ. ಹಾಗಾಗಿ ನೀಟಾಗಿ ಪತ್ರವನ್ನ ಬರಿಬೇಕಾಗುತ್ತೆ ನೀವು. ಇನ್ನು ನಂತರ ಕೊನೆ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಯಾವುದಾದ್ರೂ ಒಂದು ವಿಷಯವನ್ನ ಕುರಿತು 15 ವಾಕ್ಯಗಳಿಗೆ ಮೀರದಂತೆ ಪ್ರಬಂಧವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಪ್ರಬಂಧದ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನ ಬರೀರಿ, ನಂತರ ಆ ವಿಷಯವನ್ನ ವಿವರಣೆ ಮಾಡ್ತಾ ಹೋಗಿ. ಸುಮ್ಮನೆ ಪ್ಯಾರಾಗ್ರಾಫ್ ತರ ಬರ್ಕೊಂಡು ಹೋಗ್ಬಿಡ್ಬೇಡಿ. ಸ್ವಲ್ಪ ಒಂದ್ ಪ್ಯಾರಾ ಆಯ್ತು, ಮತ್ತೆ ಒಂದ್ ಲೈನ್ ಬಿಟ್ಟು ಮತ್ತೆ ಇನ್ನೊಂದ್ ಪ್ಯಾರಾ, ಇನ್ನೊಂದ್ ಪ್ಯಾರಾ, ಆ ತರ ಬರೀತಾ ಹೋದಾಗ ಓದೋದಕ್ಕೂ ಸುಲಭ ಆಗುತ್ತೆ. ಹಾಗೆ ಜಾಸ್ತಿ ಕೂಡ ಬರ್ದಿರೋ ತರ ಕಾಣಿಸುತ್ತೆ. ಇಲ್ಲಿ ಏನ್ ಟಾಪಿಕ್ಸ್ ಕೊಟ್ಟಿದ್ದಾರೆ ನೋಡಿ, ಸ್ವಯಂ ಕಲಿಕೆಯಲ್ಲಿ ಆನ್ಲೈನ್ ಶಿಕ್ಷಣದ ಪಾತ್ರ. ಅಂದ್ರೆ ನಮ್ಮಷ್ಟಕ್ಕೆ ನಾವೇ ಓದ್ಕೋತೀವಿ ಅನ್ನೋದ್ರಲ್ಲಿ ಆನ್ಲೈನ್ ಶಿಕ್ಷಣ ಎಷ್ಟು ಹೆಲ್ಪ್ ಆಗುತ್ತೆ ನಮ್ಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಗ್ರಂಥಾಲಯಗಳ ಮಹತ್ವ, ಅಂದ್ರೆ ಲೈಬ್ರರಿ ಇಂಪಾರ್ಟೆನ್ಸ್ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಇಲ್ಲಿ ಕನ್ನಡದಲ್ಲಿ ಟಾಪಿಕ್ಸ್ ಅನ್ನ ಕೊಟ್ಟಿರ್ತಾರೆ. ಸಾಕಷ್ಟು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಇರ್ತಾರಲ್ಲ, ನಿಮ್ಗೆ ಇಲ್ಲಿ ಟಾಪಿಕ್ ಅರ್ಥ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ ನೀವು ಪ್ರಬಂಧ ಬರೆಯಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಹಾಗಾಗಿ ಫುಲ್ಲು ನೀವು ಇಂಗ್ಲಿಷ್ ಇರೋರು ಸ್ವಲ್ಪ ಕನ್ನಡದಲ್ಲಿ ಏನಂತಾರೆ ಅದಕ್ಕೆ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಓಕೆ ವಿದ್ಯಾರ್ಥಿಗಳೇ, ಇದಾಗಿತ್ತು ಈ ದಿನದ ಮಾದರಿ ಪ್ರಶ್ನೆ ಪತ್ರಿಕೆ 2. ಇನ್ನ ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಅಂತ ಹೇಳ್ತಾ ಈ ದಿನದ ತರಗತಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.